ಎಲ್ರಿಗೂ ಈ ಶುಭ ಸಂಜೆಯ ನಮಸ್ಕಾರ. ನಮ್ಮ ಪ್ರಸನ್ನ ಮತ್ತು ನಮ್ಮ ರಾಘವೇಂದ್ರ ರೆಡ್ಡಿ ಅವರು ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ. ಅದು ಅವರಿಗೆ ಯಶಸ್ಸು ಸಿಗಲಿ ಅಂತ ಹೇಳಿ ಆ ದೇವರಲ್ಲಿ ಮತ್ತು ನಿಮ್ಗಳಲ್ಲೆಲ್ಲ ಪ್ರಾರ್ಥಿಸ್ತಾ, ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಮತ್ತು ಪಿಕ್ಚರು ಚೆನ್ನಾಗಿ ಓಡಲಿ ಅಂತ ಹೇಳಿ ನಾನು ಶುಭಾಶಯ ಕೋರ್ತೇನೆ. ಧನ್ಯವಾದಗಳು. ಒಂದು ತೋರಿಸ್ಲಿಕ್ಕೆ ಹೊರಟಿದ್ದಾರೆ. ಭಾಳ ಖುಷಿ ಆಯಿತು. ಯಾಕೆಂದರೆ ಕಂಪ್ಲೀಟ್ ಇವತ್ತಿನ ಚಿತ್ರಗಳು ನೋಡ್ತಾ ಇದ್ದೀವಿ, ಎಲ್ಲ ಸಿಟಿ ಫಾರಿನಲ್ಲಿ ಎಲ್ಲ ಮಾಡ್ತಾರೆ. ನಮ್ಮ ಪ್ರಸನ್ನ ಅವರು ಕಂಪ್ಲೀಟ್ ನಮ್ಮ ಹಳ್ಳಿಯಲ್ಲಿ ಅದನ್ನು ಚಿತ್ರೀಕರಣ ಮಾಡಿರೋದ್ರಿಂದ ನಾವೆಲ್ಲ ಎಲ್ಲ ಹಳ್ಳಿಯಿಂದ ಬಂದವರು. ಅದನ್ನು ಸ್ಟೋರಿ ಫುಲ್ ನೋಡಿದ ಮೇಲೆ ಫುಲ್ ಏನು ಅನ್ನೋದು ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲ ಚಿತ್ರಮಂದಿರದಲ್ಲಿ ಬಂದು ನೋಡಬೇಕು ಅಂತ ಹೇಳಿ ಕೇಳ್ಕೊಂತೀನಿ.
ಒಂದು ಮುಖ್ಯವಾದ ವಿಷಯವನ್ನ ನಾವಿಲ್ಲಿ ಕೇಳಬೇಕು ಅಂತ ಆಸೆ ಪಟ್ಟಿದ್ದೀವಿ. ಏನಪ್ಪಾ ಅಂದ್ರೆ, ಈ ಭಾರತಿ ಟೀಚರ್ ಚಿತ್ರದ ಮೂಲಕ ಒಂದು ಹುಡುಗಿ, ಚಿಕ್ಕ ಹುಡುಗಿ ಮನಸ್ಸು ಮಾಡಿದ್ರೆ ಹೇಗೆ ಹಳ್ಳಿಯ ಎಲ್ಲರನ್ನೂ ಕೂಡ ಸಾಕ್ಷರರನ್ನಾಗಿ ಮಾಡೋದಕ್ಕೆ ಸಾಧ್ಯ ಇದೆಯೋ ಹಾಗೆ ಲಕ್ಷಾಂತರ ಮಕ್ಕಳಿದ್ದಾರೆ. ಆ ಎಲ್ಲ ಮಕ್ಕಳಲ್ಲೂ ಕೂಡ ಇಂತಹ ಒಂದು ಕಿಚ್ಚು ಹತ್ಕೊಳ್ಬೇಕು, ವಿದ್ಯಾದಾನ ಮಾಡಬೇಕು, ಕಲಿತ ಮಕ್ಕಳು 10 ಜನಕ್ಕೆ ಕಲಿಸೋ ಹಾಗೆ ಮಾಡಬೇಕು. ಅಂತಹವರಿಗೆ ಸ್ಫೂರ್ತಿಯಾಗಿ ಏನೇನೆಲ್ಲ ಮಾಡಬೇಕು, ಏನೇನೆಲ್ಲ ಮಾಡ್ಬೋದು ಅನ್ನುವಂಥದ್ದನ್ನ ನಾವು ನಿಮ್ಮಂತಹ ಸಮಾಜದ ಗಣ್ಯರಿಂದ ನಿರೀಕ್ಷಿಸ್ತಾ ಇದ್ದೀವಿ. ಮತ್ತೆ ಇದ್ರ ಕುರಿತು ಬಹುಶಃ ಮುಂದಿನ ನಮ್ಮ ಪ್ರೆಸ್ ಮೀಟಲ್ಲಿ ಖಂಡಿತವಾಗಿ ಒಂದು ಯೋಜನೆಯನ್ನ ಇಟ್ಕೊಂಡಿದ್ದೀವಿ. ನಿಮ್ಮೆಲ್ಲರಿಂದ ಕನ್ನಡದ ದೀಪ, ದೀಪದಿಂದ ದೀಪ ಬೆಳಗೋ ಹಾಗೆ ಒಂದು ಮಕ್ಕಳಿಂದ, ಒಂದು ಮಗುವಿನಿಂದ 10 ಮಕ್ಕಳಿಗೆ ಹಂಚೋ ಹಾಗೆ ಆಗಬೇಕು. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಬೇಕು. ಮತ್ತೆ ಇದ್ರ ಬಗ್ಗೆನೂ ಕೇಳ್ತೀವಿ, ಖಂಡಿತ ಮಾಡ್ತೀರಿ ಅಂತ ನಂಬಿದ್ದೀವಿ.
ಖಂಡಿತ ಒಳ್ಳೇದಾಗಲಿ.
Thank you sir,
ಒಳ್ಳೆ ಒಂದು ನಮ್ಮ ಇಂದಿನ ಹಳ್ಳಿ ಸೊಗಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ, ಅದು ಯಶಸ್ಸು ಸಿಗುತ್ತೆ, ಸಿಗಲಿ ಅಂತ ಹೇಳಿ ಮತ್ತೊಮ್ಮೆ ನಾನು ಹಾರೈಸ್ತೀನಿ.
thank you sir, thank you, thank you very much.
ಧನ್ಯವಾದಗಳು.
ನಮ್ಮ
ಈ ಒಂದು ಪುಟ್ಟ ಹುಡುಗಿಗೂ ಒಳ್ಳೇದಾಗಲಿ. ನಮ್ಮ ರೆಡ್ಡಿ ಮಗ ಹೀರೋ ಆಗ್ತಾ ಇದ್ದಾನೆ, ಅವನಿಗೂ ಸಹ ನಮ್ಮೆಲ್ಲರ ಆಶೀರ್ವಾದ ಇರಲಿ, ನಮ್ಮದು ಆಶೀರ್ವಾದ ಇರುತ್ತೆ. ಶುಭಾಶಯ ಕೋರ್ತಾ ಯಶಸ್ಸಾಗಲಿ ಅಂತ ಹೇಳಿ ಕೇಳ್ತೀನಿ. ಧನ್ಯವಾದಗಳು.
Thank you sir, thank you.
ಧನ್ಯವಾದ.
Bharathi teacher ಚಿತ್ರದಲ್ಲಿ ನಾನು ಹಲವು ವಿಭಾಗಗಳಲ್ಲಿ ಕೆಲಸ ಮಾಡಿದ್ದೇನೆ. ಕತೆ, ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಮತ್ತು ನಿರ್ದೇಶನ, ಇದಿಷ್ಟು ವಿಭಾಗದಲ್ಲಿ ನಾನು ಕೆಲಸ ಮಾಡಿದ್ದೇನೆ. 20 ವರ್ಷಗಳ ನನ್ನ ಚಿತ್ರ ಜೀವನದಲ್ಲಿ ಸಾಕಷ್ಟು ಸಿನಿಮಾಗಳಿಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದಿದ್ದೇನೆ, ಹಾಡುಗಳು ಬರೆದಿದ್ದೇನೆ, 2 ಸಿನಿಮಾಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದೇನೆ. ಮುಖ್ಯವಾಗಿ ಧಾರಾವಾಹಿಗಳಲ್ಲಿ ಸುಮಾರು 3000 ಎಪಿಸೋಡ್ನಷ್ಟು ಧಾರಾವಾಹಿಗಳಿಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಒದಗಿಸಿದ್ದೇನೆ. ಇದು ನನ್ನ ಹಿನ್ನೆಲೆ. ಇದು ನನ್ನ ನಿರ್ದೇಶನದಲ್ಲಿ ಇದು ಮೂರನೆಯ ಚಿತ್ರ.
ಈ ಚಿತ್ರ ಮೊದಲನೇ thanks ನಾನು ನಮ್ಮ ನಿರ್ಮಾಪಕರಿಗೆ ಹೇಳಬೇಕು. ಒಂದೇ ಸಾಲಿನಲ್ಲಿ ಅವರಿಗೆ ಕತೆ ಹೇಳಿದೆ, ಒಂದೇ ದಿನದಲ್ಲಿ ಅವರು ಅದನ್ನು ಓಕೆ ಮಾಡಿದ್ರು. 15 ದಿವಸಕ್ಕೆ ನಾವು ಸ್ಕ್ರಿಪ್ಟ್ ಪೂಜೆ ಮಾಡಿದ್ವಿ. ಸೊ ಅವರ ಮನಸ್ಸು ಕನ್ನಡಕ್ಕಾಗಿ, ಇದು ಕನ್ನಡದ ಚಿತ್ರ, ಕನ್ನಡಕ್ಕಾಗಿ ಮಾಡಬೇಕಾಗಿರೋದು, ಇದರಲ್ಲಿ ನಾನು ಲಾಭವನ್ನು ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ನಾನು ಕನ್ನಡಕ್ಕೆ ಸಲ್ಲಿಸುವ ಸೇವೆ ಇದು ಅಂತ ಹೇಳಿ ಅದರಿಂದ ಯಾವುದೇ ಲಾಭ ನಷ್ಟದ ಯೋಚನೆಗಳಿಲ್ಲದೆ ಈ ಸಿನಿಮಾ ಮಾಡೋದಕ್ಕೆ ಅವರು ಮುಂದಾಗಿದ್ದಾರೆ. ಮೊದಲನೇದಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಅದಾದ ಮೇಲೆ ನಮ್ಮ ಮುಖ್ಯ ಪಾತ್ರ ಬೇಕಿದ್ದಿದ್ದು ಈ ಹುಡುಗಿ ಭಾರತಿ ಪಾತ್ರ. 7ನೇ ಕ್ಲಾಸ್ ಓದಬೇಕಾಗಿದ್ದಲ್ಲಿ ಅವಾಗ 7ನೇ ಕ್ಲಾಸ್ ಇದ್ಲು, ಈಗ 8ನೇ ಕ್ಲಾಸ್ ಆಗೋಗ್ಬಿಟ್ಲು. ಅವಾಗ ಇನ್ನೂ 4 ಇಂಚ್ ಕಮ್ಮಿ ಇದ್ಲು, 3 ಇಂಚು ಸಣ್ಣ ಇದ್ಲು, ಎಲ್ಲ ಬದಲಾಗಿದ್ದಾಳೆ ಈಗ. ಅವಳು ನಿಜವಾಗ್ಲೂ ಟೀಚರ್ ಆಗೋಗ್ಬಿಟ್ಟಿದ್ದಾಳೆ ಈಗ. ಚಿತ್ರ ತಡ ಆಯಿತು. ಅದಕ್ಕೆ ಕಾರಣ ಬಂದು ಬೇರೆ ಬೇರೆ ಇದೆ. ನಮ್ಮ ಸಂತೋಷ್ ಲಾಡ್ ಅವರು ಅವರ ಡೇಟ್ಸ್ ಏನು ಕೊಟ್ಟಿದ್ರು ಅಭಿನಯಿಸೋದಕ್ಕೆ, ಆ ವಿಚಾರವಾಗಿ ನಮಗೆ ಸ್ವಲ್ಪ ತಡ ಆಯಿತು. ಕೊನೆಗೆ ಈಗ ಇದು ಮುಕ್ತಾಯದ ಹಂತಕ್ಕೆ ಬಂದಿದೆ. ಬಹುಶಃ ಮುಂದಿನ ತಿಂಗಳು 5ನೇ ತಾರೀಕು ಅಥವಾ ಈ ತಿಂಗಳು 28ನೇ ತಾರೀಕಿಗೆ ಬಿಡುಗಡೆ ಅಂತ ಅಂದ್ಕೊಂಡಿದ್ದೀವಿ. ಅದಿನ್ನೂ ಗ್ಯಾರಂಟಿ ಇಲ್ಲ, ನೋಡುವ. ಇನ್ನೂ ಅದರದ್ದು ಬಿಡುಗಡೆಯ ದಿನಾಂಕ ನಿರ್ಧಾರವಾಗಿಲ್ಲ. ಅದರ ಮಧ್ಯೆ ಪ್ರತಿ 3 ದಿವಸಕ್ಕೊಂದ್ಸಲ ಈ ಹಾಡುಗಳು ಮತ್ತು ಇದರ ಬೆಳವಣಿಗೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೀನಿ. ಈ ಚಿತ್ರದಲ್ಲಿ ನನ್ನೊಂದಿಗೆ ಕೆಲಸ ಮಾಡಿದಂತಹ ಎಲ್ಲ ಕಲಾವಿದರು ಮತ್ತು ತಂತ್ರಜ್ಞರಿಗೆ ಒಟ್ಟಾರೆಯಾಗಿ ಪ್ರತಿಯೊಬ್ಬರಿಗೂ ಕೂಡ ನಾನು ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. Thank you.